ನಮಸ್ಕಾರ ಕರ್ನಾಟಕದ ನಾಡೆ ಸಮಸ್ತ ಜನತೆಗೂ. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮಿಲ್ಲ ನೋಡ್ರಿ. ಆದ್ರೆ ಆರಾಮಿಲ್ಲ ಅಂದ್ರೂ ಇವತ್ತು ಹೊಲಕ್ಕೆ ಹೊಂಟೀನಿ. ಅಂದ್ರೆ ತೀರ್ಕೊಂಡಾರ, ಮಣ್ಣು ಕೊಡ್ಲಿಕ್ಕೆ ಹೋಗ್ಯಾರ ಅಭಿಯವ್ರ ಪಪ್ಪ. ಹಾಗಾಗಿ ಅಭಿಗೆ ಅವ್ರ ಅಜ್ಜಿ ಬಳಿ ಮನ್ಯಾಗ ಬಿಟ್ಟು ನಾ ಹೊಂಟೀನಿ. ಆಯ್ನಿ ಹೋಗ್ತೀನಿ ಅಲ್ಲಕತ್ತಿದ್ರು. ಆಯಿಗೂ ಆರಾಮಿಲ್ಲ ರೀ, ಭಾಳ ಆರಾಮ್ ತಪ್ಪಿತ್ತು. ಸುಮ್ಮನೆ ನೀ ಎಲ್ಲಿ ಹೋಗ್ತೀವ, ಅಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗಿ ಹೊಲದಾಗ ಎಲ್ಲರೂ ಬಿದ್ರೆ ಮಾಡಿದ್ರೆ ಯಾರು ನೋಡ್ತಾರಲ್ಲಿ, ಬೇಡ ನಾನೇ ಹೋಗ್ತೀನಿ ಅಂತ ಹೇಳಿ ನಾನೇ ಹೊಂಟೀನಿ ನೋಡ್ರಿ. ನಮ್ಮದು ಹೋಗೋ ರೋಡ್ ನೋಡ್ರಿ, ಇದು ರಸ್ತೆ ಹೆಂಗಾಗಿ ಬಿಟ್ಟದ ಹೊಲಕ್ಕೆ ಹೋಗೋದು. ಮಳೆ ಒಂದು ಸ್ವಲ್ಪ ಜಾಸ್ತಿ ಬಂದದ, ಅಲ್ಲಿ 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 ನೀರು ನಿಂತಾವು, ಗುಂಡಿ ಗುಂಡಿ ಆಗ್ಯಾವು. ಚಿಟ್ಟೆ ಅದ ನೋಡ್ರಿ ಇದು, ನಾವು ಕಡೆ ಪಾತ್ರೆ ಗಿತ್ತಿ ಅಂತ ಕರಿತೀವಿ. ಭಾಳ ಆಗ್ಯಾವ ಈಗ, ಎಲ್ಲ ಕಡೆ ಹೆಸರು ಅದಲ್ಲ, ಹೂವು ಅದಾಗಿರ್ತಾವೆ ಬೆಳಿಗ್ಗೆ. ಎಷ್ಟು ಚಂದ ಹಾರಾಡ್ಲಕತ್ತದ ನೋಡ್ರಿ. ಮಳೆ ಬಂದು ದಾರಿ ಹೆಂಗಾಗ್ಯದ ನೋಡ್ರಿ. ಇದು ಹಾದಿ ದೊಡ್ಡದಿತ್ತು, ಎಲ್ಲ ಗಳೆ ಹೊಡೆದು ಗ ಎಲ್ಲ ಹೊಲ ದೊಡ್ಡದು ಮಾಡ್ಯಾರ, ಹಾದಿನ ಹತ್ತಿ ಮಾಡ್ಯಾರ. ಅವ್ರಿಗೇನು ಇಲ್ಲಿ ಹಾದ್ಯಾಗ ಬೆಳೀತದೋ ಏನು ಯಾರಿಗೊತ್ತು ಬೆಳೆ. ಏನು ಮಾಡೋದು, ಅನಿವಾರ್ಯ. ಮಳೆ ಬಂದದ, ಹೋಗ್ಬೇಕು ಹಾಗೆ. ಕಾಲು ಸಿಗಿ ಸಿಗಿ ಬೀಳುವಂಥದ್ದೇನಾಗಿಲ್ಲ. ಅದೆಲ್ಲ ಬಿಸಿಲು ಬಿದ್ದದಲ್ಲ ಎರಡು ದಿನ, ಒಂದು ಸ್ವಲ್ಪ ಇದು ಆಗ್ಯದ, ಆರ್ಯದ ನೆಲ. ನೋಡ್ರಿ ಎಷ್ಟು ಎತ್ತರ ಆಗ್ಯದ. ನಮ್ಮ ಹೊಲದಾಗ ನೀರು ಇಲ್ಲಾರ ಬಟ್ಯಾಕ ನಾವು ಕಬ್ಬು ತೆಗೆದು ಬಿಟ್ಟೆವು, ಹಾಕ್ಲಿಲ್ಲ ಈ ಸಾರಿ. ಆಮೇಲೆ ನಾ ಈಗ ಮುತ್ತೈತನ ಉಣ್ಸ್ಲಿಕ್ಕೆ ಬಂದಿದ್ನಲ್ಲ, ಇದು ಮುತ್ತೈತನ ಉಣ್ಣಕ್ಕೆ ಬಂದಿದ್ನಲ್ಲ, ಅಲ್ಲಿ ಅದ ನಮ್ಮ ಹೊಲನು. ಆದರೆ ಇದು ಹಾದಿ ಬೇರೆ ಅದ, ಎರಡು ಮೂರು ಹಾದಿ ಅದಾವು ನಮ್ಮ ಹೊಲಕ್ಕೆ ಹೋಗ್ಲಿಕ್ಕೆ. ನಾ ಬೇರೆ ಹಾದಿಲಿ ಬರ್ಲಾಕತ್ತೀನಿ. ನಿಂಬೆ ಗಿಡ ಹಚ್ಚಾರ ನೋಡ್ರಿ ಆ ಕಡೆ. ಕಬ್ಬು ಎಷ್ಟು ಎತ್ತರ ಆಗ್ಯದ. ನಾವು ನಮ್ಮ ಹೊಲ್ದಾಗ ಕಬ್ಬಿದಾಗ ಕಬ್ಬು ತಿಂತಿದ್ದೆವು. ಆದ್ರೆ ಕಬ್ಬು ತಿನ್ಬೇಕಂದ್ರೆ ಯಾವಾಗ ಕಬ್ಬು ಕಡ್ಲಿಕ್ಕೆ ಫ್ಯಾಕ್ಟ್ರಿಗೆ ಕಳ್ಸ್ಲಿಕ್ಕೆ ಅವರು ತೋಡಿಯವ್ರು ಬರ್ತಾರಲ್ಲ, ಅವಾಗ ಪೂಜೆ ಮಾಡಿ ಅವಾಗೇ ತಿಂತಿದ್ದೆವು. ಅಲ್ಲಿವರೆಗೂ ತಿನ್ನೋ ಹಾಗೆ ಇಲ್ಲ ಪೂಜೆ ಮಾಡೋತನ. ಅಂದರೆ ಉಡಿ ತುಂಬಬೇಕು ಲಕ್ಷ್ಮಿಗೆ, ಲಕ್ಷ್ಮಿ ಉಡಿ ತುಂಬಿ ಫ್ಯಾಕ್ಟ್ರಿಗೆ ಕಳಿಸುವಾಗ ಅವಾಗ ತಿನ್ನೋದು. ಮೊಬೈಲ್ದಾಗ ನನ್ನ ಮುಖ ನನಗೆ ಕಾಣಿಸಲಾಗ್ಯದ. ಫ್ಲ್ಯಾಶ್ ಇದು ಬಿಸಿಲು ಭಾಳ ಅದಲ್ಲ, ನನ್ನ ಮುಖ ಕಾಣಿಸವಲ್ತು. ಒಂದಷ್ಟು ಜನ ಹೊಲ್ದಾಗ ವ್ಯವಸ್ಥೆ ಅದಾರ ರೀ, ಅವ್ರು ನೋಡಿದ್ರೆ ನಾವು ಯಾಕೆ ಹೊಲ್ದಾಗ ಇರಲಿಲ್ಲ, ಇರಬೇಕು ಅಂತ ಅನ್ನಿಸ್ತದ ನೋಡ್ರಿ. ಎಲ್ಲ ಕಡೆ ಕುರಿ ಮೇಯ್ಸೋರು, ದನ ಮೇಯ್ಸೋರು, ಹೋಗೋತನ ಅವರೇ ಸಿಕ್ಲಿಕತ್ತಾರ. ಇಲ್ಲಿ ಉಳ್ಳಾಗಡ್ಡಿ ಹಾಕ್ಯಾರ ನೋಡ್ರಿ, ಉಳ್ಳಾಗಡ್ಡಿ ಬಿತ್ತ್ಯಾರ ಅವರು. ಅದ ನೋಡಿಲ್ರಿ ಹಾದ್ಯಾಗ ಅರಣಿ ಮ್ಯಾಗ ಎಷ್ಟು ಚಂದದ ಸೇವಂತಿ ಹೂವಿನ ಗತ್ಲೆನೆ ಯಾವ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲಿಕತ್ತದ. ಅದು ನೀಲಿ ಕಲರ್ ಹೂ ನೋಡ್ರಿ, ಅದನ್ನ ಎಷ್ಟು ಚಂದ ಸಣ್ಣದದ. ಬಾರಿ ಗಿಡಕ್ಕೆ ಬಾರಿಕಾಯಿ ಆಗಿಲ್ಲ ಅನಿಸ್ತದ, ಇನ್ನ ಸಣ್ಣವು ಬಾರಿಕಾಯಿ ಇನ್ನೂ ಆಗಿಲ್ರಿ. ಈಗ ಮಗ್ಗಿ ಆಗ್ಯಾವು, ಹೂವು ಮಗ್ಗಿ ಆಗ್ಯಾವು. ಇನ್ನು ಮುಂದೆ ಆಗ್ತಾವೆ. ಹಾದ್ಯಾಗೆಲ್ಲ ಇಲ್ಲೆಲ್ಲ ಬಿದ್ದಿರ್ತಾವು, ಆರಿಸ್ಕೊಂಡು ತಿನ್ನೋದೇ ತಿನ್ನೋದು. ಅವಾಗೆಲ್ಲ ಜಾಸ್ತಿ ತಿಂತಿದ್ದೆವು, ಆದರೂ ಏನು ಕೆಮ್ಮ ಆರಾಮ್ ತಪ್ಪೋದು ಆಗ್ತಿದ್ದಿಲ್ಲ. ಗದ್ದರ್ಸ್ಲಿಕತ್ತದ ಗುಡು ಗುಡು ಗುಡು. ಹೊಳ್ಳಿ ಮನೆಗೆ ಹೋಗತನ ಇಲ್ಲಿ ಮಳ್ಯಾಶಿಗೆ ಬೀಳ್ತೀನೋ ಗೊತ್ತಿಲ್ಲ.
ಛತ್ರಿ ಅವ್ರ ಪಪ್ಪ ಅಲ್ಲಿ ಹೊಲ್ದಾಗಿಟ್ಟು ಬಂದಾರ ಅಂತ ಹೇಳ್ಯಾರಿ. ನೋಡಬೇಕು ಹೊಲ್ದಾಗ ಆದನಿಲ್ಲ. ಇದೇನು ವಿಮಾನ ಹೊಂಟದೋ ಏನು ಗದರ್ಸ್ಲಿಕ್ಕತ್ತದೋ ಒಂದು ತಿಳಿಲಾರ್ದಂಗೆ ಆಗ್ಯದ. ಬಹುಶಃ ವಿಮಾನ ಹೊಂಟಿರ್ಬೇಕು ಅನಿಸ್ತದ. ವಿಮಾನ ಹೊಂಟದ ಒಮ್ಮೆ ಗಡ ಗಡ ಅನ್ನ ನಾ ಎಲ್ಲಿ ಮಾಡೇಗಿ ಮಾಡಿ ಬೇರೆ ಆಗ್ಯದಲ್ಲ, ಮಳಿನೇ ಬರ್ತದ ಅನ್ಕೊಂಡಿದ್ದೆ. ಬಂದರೂ ಬರ್ಬೋದು, ಇಷ್ಟು ಬಿಸಿಲು ಬಿದ್ದದಂದ್ರೆ ಸಂಜೆ ಕಡೆ ಬರ್ತದ. ನೋಡ್ರಿ ಇಷ್ಟು ದೊಡ್ಡ ಕ್ಯಾನಲ್ ಅದ, ನೀರೇ ಇಲ್ಲ, ಎಲ್ಲ ಕಾಂಕ್ರೀಟ್ ಇದು ಎಲ್ಲ ಕಿತ್ಕೊಂಡು ಹೋಗಿ ಭಾಳ ದಿನ ಆಯ್ತು. ಏನಿಲ್ಲ ಅಂದ್ರೆ ಕ್ಯಾನಲ್ ಇಪ್ಪತ್ತೈದು ಅದು ವರ್ಷದಿಂದ ಹಿಂದಿಂದ ಅದು ಈ ಕ್ಯಾನಲ್ಗಳೆಲ್ಲ ಎಲ್ಲ ಕಿತ್ಕೊಂಡು ಹೋಗಿಬಿಟ್ಟವು. ನೀರಂತೂ ಬರಂಗೇ ಇಲ್ಲ. ದೊಡ್ಡ ಕ್ಯಾನಲ್ ಇದ್ದ ರೈತರಿಗಷ್ಟೇ ಉಪಯೋಗ ಆಗ್ತದ. ಇಲ್ಲಿ ಸಣ್ಣ ಕ್ಯಾನಲ್ಗೆ ನೀರು ಬರೋದ್ರಾಗೆ ಅಲ್ಲೇ ಎಲ್ಲ ಉಣಸ್ಕೊಂಡು ಬಿಟ್ಟಿರ್ತಾರ, ಖಾಲಿಯಾಗಿ ಬಿಟ್ಟಿರ್ತದ. ಹಾದಿ ನೋಡ್ರಿ ಒಳ್ಳೆ ಕಾಡಾದಂಗೆ ಆಗಿಬಿಟ್ಟದ ಮಳೆ ಬಂದು. ಎಲ್ಲ ಕಂಟಿ ಬೆಳೆದ ನೋಡ್ರಿ. ಬ್ಯಾರೆದವ್ರ ಹೊಲ ಅದ ಬೀಳೋದಿದು, ಏನೂ ಬಿತ್ತಿಲ್ಲ. ಈಗ ಏನಂತ ಕರಿತೀರಿ ನೀವು ಕಮೆಂಟ್ ಮಾಡ್ರಿ. ಯಾಕಂದ್ರೆ ಇವು ನಾವು ಅವ್ರಿ ಹೂ ಅಂತೀವಿ. ಇದು ಮಾನಮ್ಯಾಗ ದೇವ್ರೇನು ದೀಪ ಹಾಕ್ತೀವಲ್ಲ ನಾವು ಅಂಬಾಬಾಯಿದು, ಅವಾಗ ಇದ್ರದೇ ಇದೇ ಹೂವಿನ ಇದೇ ಗಿಡದ್ದು ಹೂವು ಜೋಡಿ ಮಾಡಿ ಅಂದ್ರೆ ಸರ ಮಾಡಿ ಅಂದ್ರೆ ಮಾಲೆ ಥರ ಮಾಡಿ ದೇವ್ರಿಗೆ ಹಾಕ್ತೀವಿ. ಬೆಟ್ಟದ ಅವರೆ ಅಂತಾರಲ್ಲ, ಅದೇ ಇದ್ದಿರಬೇಕು, ಬೆಟ್ಟದ ಅವರೆ ಅಂತ ಕರಿತಿರ್ಬೇಕು. ನಾವು ಇದಕ್ಕೆ ಅವರೇ ಹೂವು ಅಂತ ಕರಿತೀವಿ, ಅವ್ರಿಕಾಯಿ ಗಿಡ, ಅವ್ರಿ ಹೂವಿನ ಗಿಡ ಅಂಥೇಳಿ. ಈಗ ನಮ್ಮ ಹೊಲಕ್ಕೆ ಬಂದೇವು ನೋಡ್ರಿ ನಾವು. ಇಲ್ಲಿ ಮೆಕ್ಕೆಜೋಳ ಹಾಕ್ಯಾರ ನೋಡ್ರಿ, ಅಂದ್ರೆ ದ ದನಗಳಿಗೆ ಬೇಕಂತ ಹಾಕ್ಯಾರ. ಇದು ಹತ್ತಿ ಗಿಡ ಅದಾವು, ಹತ್ತಿ ಒಂದು ಪಾಕೆಟ್ ಅಷ್ಟೇ ಹಾಕಿದ್ದು. ಈಗ ದನಗಳಿಗೆ ಮೇವು ಹಾಕ್ಬೇಕು ನಾನು. ಮೇವು ಹಾಕಿ ಒಂದು ರೌಂಡ ನಿಮ್ಗೆ ತೋರಿಸ್ತೀನಿ ನಾ ಹೋಗಿ. ಚಪ್ರ ನೋಡ್ರಿ ಇದು, ಈ ಎಮ್ಮಿ ಕಟ್ಲಕ್ಕ. ಪಾಪ ನಾವು ಆರಾಮಿಲ್ಲ ಅಂತ ಹೇಳ್ಕೆಂದ್ರೆ ಮನ್ಯಾಗ ಕೂತ್ರೆ ಇವಕ್ಕೆ ಯಾರು ಮೇವು ಹಾಕೋದು, ಅದಕ್ಕೆ ಬಂದೆ ನಾ, ಇಲ್ಲಂದ್ರೆ ಬರ್ತಿತ್ತಿಲ್ಲ. ಎಲ್ಲ ಕೆಸರು ಮಾಡ್ಕೊಂಡದ ನೋಡ್ರಿ. ಏನವ ಎಲ್ಲ ಕೆಸರು ಮಾಡ್ಕೊಂಡು ಕೂತಿದಿ? ಥೂ, ಫರ್ಶಿ ಹಾಕಿತ್ತು ಎಲ್ಲ ಕಿತ್ತಾಡವು. ಒಂದೇ ಅದು ಎಮ್ಮಿ ಹೊಟ್ಟಿ ಎಲ್ಲ ಒಳಗೆ ಹೊಂಟದ. ಈಲಕ್ಕಾಗ್ಯದ್ರಿ, ಇದನ್ನು ಕರ ಹಾಕ್ತದ ಇನ್ನೊಂದು ತಿಂಗಳದಾಗ. ಏನು ಹೋಯ್ ಅಲ್ಲಿದು ಮೆಕ್ಕೆಜೋಳ ಕಡ್ಕೊಂಡು ಬಂದು ಮೆಕ್ಕೆಜೋಳ ಹಾಕ್ತೀನಿ ರೀ ಇದಕ್ಕೆ ಮೊದಲು. ಕಬ್ಬು ಕಡೆ ಮತ್ತದಿದು ಇದರ್ಲೆ ಮೆಕ್ಕೆಜೋಳ ಕಡ್ದು ಎಮ್ಮಿಗೆ ಹಾಕಬೇಕು. ತಿಪ್ಪಿ ಗುಂಡ್ಯಾಗ ನೀರು ನೋಡ್ರಿ ಎಷ್ಟು ನಿಂತಾವ. ಪುಂಡಿ ಪಲ್ಯ ಪುಂಡಿ ಪಲ್ಯ ಗಿಡ ಇದ್ದದ. ಇದು ಹೆಸರು ಗಿಡ ನೋಡ್ರಿ, ಹೆಸರು ಕಾಯಿ ತೊಗೊಂಡು ಬಂದು ಎಲ್ಲ ತಿಂದಿವಿ. ಈಗ ಆಲ್ಮೋಸ್ಟ್ ಒಣಗ್ಲಿಕ್ಕೆ ಬಂದವು. ಇಲ್ಲಿ ನೋಡ್ರಿ ಕರಿ ಕರಿ ಆಗ್ಯಾವು. ಈಗ ಕಪ್ರಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಹಾಕಿಬಿಟ್ಟಾರ, ಒಂದೇ ಕಡೆ ಹಾಕಿಲ್ಲ. ಅದು ನೀರು ಬಿಡುವಾಗ ಅವು ಬೀಜ ಎಲ್ಲ ಹರ್ಕೊಂಡು ಹೋಗಿ ಎಲ್ಲೆಲ್ಲಿ ಹೋಗಿ ನಿಂತಾವು ಅಲ್ಲಲ್ಲಿ ಇದು ಬಿಟ್ಟವು ಕೊತ್ತಂಬರಿ ಗಿಡ. ಮೆಕ್ಕೆಜೋಳ ಹಾಕ್ತೀನಿ ರೀ ಈಗ ಇದು ಕಡ್ದು.
ಇದನ್ನೆಲ್ಲ ಎತ್ಕೊಂಡು ಹೋಗಿ ಸಣ್ಣಗೆ ಕಟ್ ಮಾಡಿ ಹಾಕಬೇಕು, ಇಲ್ಲಾಂದ್ರೆ ಇದು ರೌದಿ ಅಷ್ಟೇ ತಿತ್ತದ್ರಿ ಅದು, ಇದೆಲ್ಲ ತಿನ್ನಂಗಿಲ್ಲ ಪೂರ್ತಿ. ಹೆಸ್ರು ಕಾಯಿ ತಿನ್ಬೇಕು ಅನ್ಸ್ತಾ, ಆದ್ರೆ ಎಳಿ ಅದಾವು, ಈ ಬಿರುಸಿದ್ದಿದ್ದು ಮೊದಲೆಲ್ಲ ಅವು ತಂದರ, ಇವು ಹಿಂದಾಗಿದ್ದು ಸಣ್ಣ ಮಿಡಿ ಮಿಡಿ ಅದಾವು. ಇನ್ನು ಬಿರುಸಾಗ್ಬೇಕು ಅಂದ್ರೆ ತಿನ್ಲಾಕ ಕಾಳಾಗಿರ್ತಾವು. ಹೈಬ್ರಿಡ್ ಅವು ಇವು. ಹೂವಿನ ಹೂವಿನ ಗಿಡದ ಥರ ಆಗ್ಯದ ನೋಡ್ರಿ ಹತ್ತಿ ಗಿಡ. ಹೂವು ಎಷ್ಟು ಚೆಂದಾಗ್ಯಾವ ನೋಡ್ರಿ, ಹಳದಿ ಕಲರ್ ಹಳದಿ ಕಲರ್ ಅವ ಮತ್ತು ಕೆಂಪುನೂ ಅದಾವ. ಮೊದ್ಲ ಮೊಗ್ಗಿ ಇದ್ದಾಗ ಕೆಂಪು ಇರ್ತಾವ, ಆಮೇಲೆ ಹಳದಿ ಆಗ್ತಾವೆ. ಅಷ್ಟು ಅಷ್ಟೇ ತೊಗೊಂಡು ಹೊಂಟೀನ್ರಿ, ವಜ್ಜೆ ಆತದ ಬಿಸಿಲಾಗ, ಬಿಸಿಲು ಬೇರೆ ಅದ, ತಲೆ ಕರ್ರಲ್ಲತ್ತದ. ಇಷ್ಟೇ ತೊಗೊಂಡು ಹೊಂಟೀನಿ. ಮತ್ತೆ ಇನ್ನೊಂದು ಸಾರಿ ಬಂದು ಇನ್ನೊಮ್ಮೆ ಹಾಕ್ಲಿಕ್ಕೆ ಬರ್ತದೆ. ಇದೆಲ್ಲ ಕಟ್ ಮಾಡಿ ಹಾಕ್ತೀನಿ ಅದಕ್ಕೆ. ಹಿಂಗಾದ ನೋಡ್ರಿ ನಮ್ಮ ಹೊಲ. ಇದು ಹತ್ತಿರಕಿ ಪಲ್ಯ ಅದ ನೋಡ್ರಿ. ಇದು ಹೂವು ಎಷ್ಟು ಚಂದ ಸೇವಂತಿ ಹೂವಿನ ಥರನೇ ಕಾಣಿಸ್ತದಲ್ಲ. ಹುಲ್ಲರೇ ರಗಡದ, ಆದ್ರೆ ಹಸಿ ಅದ. ಎಮ್ಮಿಗೆ ಹಾಕ್ಲಿಕ್ಕೆ ಕಿತ್ತು ಹಾಕ್ಲಿಕ್ಕ ಯಾವಾಗಾರೆ ಒಣಗಿದ್ದಾಗ ಹಾಕ್ಲಿಕ್ಕೆ ಬರ್ತದ. ಆಯಿ ಇಟ್ಟು ಹುಲ್ಲು ನೋಡ್ಕೊಂಡ್ರೆ ಬೈಲಿಕ್ಕೆ ಚಾಲು ಮಾಡ್ತಾಳೆ ಯಾವಾಗಾರ ಬಂದ್ಲಂದ್ರೆ ಹೊಲಕ್ಕೆ. ಆಯ್ನೇ ಬರ್ತೀನಿ ಹೋಗಬೇಡ ಹೋಗಬೇಡ ಅಲ್ಲತ್ತಳು. ನಾನೇ ನೀ ಇರೋ ಮನ್ಯಾಗ ನಾನೇ ಹೋಗ್ತೀನಿ. ಅಭಿ ನಮ್ಮ ಅನ್ಕೋತಾನಲ್ಲ ಇನ್ನೊಂದು ತಾಸು. ಆಮೇಲೆ ಇಲ್ಲಿ ನಮ್ಮ ಹೊಲಕ್ಕೆ ಬರ್ಲಿಕ್ಕೆ ನನಗೆ ನಡ್ಕೋತ ಬರ್ಲಿಕ್ಕೆ ಅರ್ಧ ತಾಸು ಬೇಕು. ಆಮೇಲೆ ಹೊಳ್ಳಿ ನಡ್ಕೋತ ಹೋಗ್ಲಿಕ್ಕೆ ಅರ್ಧ ತಾಸು, ಒಂದು ತಾಸು ಒಂದೂವರೆ ತಾಸಂತೂ ಬೇಕೇ ಬೇಕು. ಏ ಯಪ್ಪ ಸತ್ತನ ನಮ್ಮ ಆಯಿ ನೋಡಿದ್ಲಂದ್ರೆ ಎದಿನೇ ಹೊಡಿತಾಳ್ರಿ, ಇಟ್ಟು ಕಸ ಆಗ್ಯದನ ಬಿಟ್ಟಾನ ನನ್ನ ಮಗ ಅಂತ ಹೇಳಿ. ಥೂ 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 ಥೂ. ಇದು ಬೀಜ ಆಗತ್ತಾರ ಹಾಗೆ ಬಿಟ್ಟ ಅಂದ್ರೆ ಹೊಳ್ಳಿ ಎದ್ದು ಬಿಡ್ತದ ಮತ್ತು ಹುಲ್ಲ. ಇಷ್ಟು ಎಂದೂ ಆಗಿಲ್ಲ. ಆಯಿ ಊರಿಗೆ ಹೋದ ಸಲಂದ, ಇಲ್ಲಾಂದ್ರೆ ಆಯಿ ಬಂದಳಂದ್ರೆ ಕಸ ತೆಗಿತಿದ್ಲು. ನಾ ಅಂತೂ ಎರಡು ವರ್ಷ ಆಯ್ತು ಹೊಳ್ಳಿ ಬಂದಿಲ್ಲ. ಬರೇ ನಾ ಇಲ್ಲಿ ಹೊಲಕ್ಕೆ ಏನಾದರೂ ಬಂದಂದ್ರೆ ಏನಾದರೂ ಒಂದು ರಿಪೋರ್ಟ್ ಹಾಕತ್ತೇಳಿ ಹಾಕಿಬಿಡ್ತಾರೆ. ಇದು ಪುಂಡಿ ಪಲ್ಯ ಗಿಡ ನೋಡ್ರಿ. ಯಾರೆಲ್ಲ ಪುಂಡಿ ಪಲ್ಯ ಚಟ್ನಿ ಮತ್ತು ಪುಂಡಿ ಪಲ್ಯ ಒಣಗಿ ಅದು ತಿಂದಿರಿ ಅವ್ರ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನಾ ಈಗೇನು ಒಯ್ಯಂಗಿಲ್ಲ, ಇನ್ನೊಮ್ಮೆ ಬಂದಾಗ ಒಯ್ತೀನಿ. ಸಾಲ ಹಾಕೊಂಡು ಚಪ್ಪಲೆಲ್ಲ ವಜ್ಜಾಗಿಬಿಟ್ಟದ ನೋಡ್ರಿ, ಎತ್ತಲಾಗ್ಯದ ಅಷ್ಟು ಹತ್ತು ಬಿಟ್ಟದ ಎಲ್ಲ ಕೆಸರ. ಇದು ತೊಗರಿ ಹಾಕ್ಯಾರ ನೋಡ್ರಿ ಈ ಕಡೆ ಒಂದು ಪಾಕಿಟ, ಆ ಕಡೆ ಹತ್ತಿ ಹಾಕ್ಯಾರ, ಇದೊಂದು ಪಾಕಿಟ ತೊಗರಿ ಹಾಕ್ಯಾರ, ಒಂದೆರಡು ಸೊಲಿಗೆ ಶೇಂಗಾ ಹಾಕ್ಯಾರ. ಇದು ಸುಮ್ಮ ಮನ್ಯಾಗ ಹೊಲ್ದಾಗಿದ್ದು ಎಮ್ಮೆ ಅದಲ್ಲ, ಅದಕ್ಕೆ ಮೇವು ಅಂತ ಹೇಳಿ ಮೆಕ್ಕೆಜೋಳ ಹಾಕ್ಯಾರ. ಈ ಬಾವಿ ಆದ್ರಿ ನೀರ ಇದ್ದಿರ್ಬೇಕು ನೋಡಮ್ ತೋರಿಸ್ತೀನಿ. ರೀ ಅಂಜಿಕೆ ಬರ್ತದ ನನಗೆ. ತೆಂಗಿನ ಗಿಡ ಒಂದು ಏಳೆಂಟು ವರ್ಷಿನ ತೆಂಗಿನ ಗಿಡ ಅದ, ಇನ್ನೂ ಕಾಯಿನೇ ಆಗಿಲ್ಲ. ಇದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಿದ್ರೆ ಆತದ, ಏನೂ ಮಾಡಂಗಿಲ್ಲ. ಏನು ಮಾಡೋದು, ನಾ ಇದ್ರ ಹೊಲ್ದಾಗಿದ್ನಂದ್ರೆ ಎಲ್ಲ ಥರ ಗಿಡ ಹಚ್ತಿದ್ದೆ. ಇದು ನೋಡ್ರಿ, ಇದು ಇದು ಶೇಂಗಾ ಹಾಕ್ಯಾರ ನೋಡ್ರಿ. ಇಲ್ಲಿ ಸೈಡಿಗೆಲ್ಲ ತೊಗರಿ ಗಿಡ, ತೊಗರಿ ಹಾಕ್ಯಾರ. ಶೇಂಗಾ ಇನ್ನ ಒಂದು ತಿಂಗಳ ಇನ್ನೊಂದು ತಿಂಗಳ ಎರಡು ತಿಂಗಳಂತೂ ಹೋತಾವು. ಇದು ಮೆಕ್ಕಿಕಾಯಿ ಗಿಡ ನೋಡ್ರಿ, ಹೂ ಆಗ್ಯಾವು, ಇನ್ನ ಮೆಕ್ಕಿಕಾಯಿ ಆಗಿಲ್ಲ, ಇನ್ನು ಮುಂದೆ ಆತಿರ್ಬೇಕು. ಈಗ ಹೂ ಆಗ್ಯಾವ ಅಂದ್ರೆ ಆತಾವು. ಅದು ಬಾವಿ, ಆಯಿ ಬಾವಿ ಕಡೆ ಹೋಗ್ಬೇಡ ಅಂತ ಹೇಳ, ಆದರೂ ರಿಸ್ಕ್ ತಗೊಂಡು ಹೊಂಟಿದ್ದೇನೆ. ಬೈತಾಳ ಆಯಿ ಗೊತ್ತಾದ್ರ ಅದ. ಆದರೂ ಇಲ್ಲಿ ತಿರ್ಗಾಡ್ಕೊತ ಬಂದೀನಿ, ಆರಾಮದೀನಿ ನೋಡ್ರಿ.
ನೀರು ನೋಡ್ರಿ ಅಲ್ಲಿ ನೀರು ಇಷ್ಟು ಮ್ಯಾಕ್ ಬಂದವು. ಬಿದ್ರಂತೂ ಶಿವನ ಪಾದವೇ ಗತಿ. ನೋಡ್ರಿ ಆ ದಂಡಿಯಿಂದ ಈ ದಂಡಿವರೆಗೂ ಬಂದೀನಿ. ಝೂಮ್ ಹಾಕಿ ತೋರಿಸ್ತೀನಿ ನೋಡ್ರಿ. ಚಪ್ರ ಆದಲ್ಲಿ ಕಾಣಿಸ್ತದ ಇಲ್ಲ ಯಾರಿಗೂ ಗೊತ್ತಾ? ಇಲ್ಲಿ ಒಂದು ಸ್ವಲ್ಪ ಮಾಡಾಗೋದು ಮತ್ತು ಬಿಸಿಲು ಬೀಳೋದಾಗಕತ್ತ ಸಲಯಿಂದ ಆ ಕಡೆ ಎಲ್ಲ ಹೋಗಿ ಹೊಳಿ ಬರೋದ್ರಾಗೆ ಸ್ವಲ್ಪ ಹಾಕಿದ್ದೆಲ್ಲ ತಿಂದು ಖಾಲಿ ಮಾಡ್ತು ನೋಡಿ. ಎಷ್ಟು ಹೊಟ್ಟೆ ಹಸು ಆಗ್ಯದ ಅದಕ್ಕೆ. ಸಾರಿ ತಂದು ಬಕ್ಕುಳಟ್ಟು ಹಾಕ್ತೀನಿ. ಒಮ್ಮೆ ಲಾಸ್ಟಿಗೆ ಹೋಗುವಾಗ ಜಾಸ್ತಿನೇ ತಂದು ಹಾಕ್ಬೇಕು ಇದಕ್ಕೆ. ಅಲ್ಲಿ ಹಿಂದೆ ಪಪ್ಪಿ ಗಿಡ ಇತ್ತು ಅಂಗಡಿ ಹಿಂದೆ. ಆ ಪಪ್ಪಿ ಗಿಡದ ತಳಗ ಶಂಖ ಪುಷ್ಪದ ಗಿಡ ಹಚ್ಚಿದ್ದೆ ನಾನು ಹೋದ ಸಾರಿ. ಅದು ಪಪ್ಪಿ ಗಿಡನೂ ಕಿತ್ಕೊಂಡು ಹೋಗ್ಬಿಟ್ರು, ಎಲ್ಲ ಕಡ್ದು ಬಿಟ್ರಲ್ಲ ಅಂಗಡಿ ಭಾಳ ಸಲುವಾಗಿ. ಅದು ಏನು ಶಂಖ ಪುಷ್ಪದ ಗಿಡನೂ ಹೋಗ್ಬಿಡ್ತು. ಈಗ ನೋಡಮ್ ಇಲ್ಲಿ ಇತ್ತಂದ್ರೆ ತೊಗೊಂಡು ಹೋಗ್ತೀನಿ. ಇಲ್ಲಿ ಹೊಲ್ದಂದೆ ಒಯ್ದಿದ್ದೆ ನಾನು ಅವಾಗ. ಶಂಖ ಪುಷ್ಪದ ಗಿಡ ನೋಡ್ರಿ ಇಲ್ಲಿ ಹೊಲ್ದಾಗ ಹೇಗೆ ಅದ ತಾನೇ, ಯಾರು ಹಚ್ಚಲಾರ್ದಿರಿ. ನೋಡ್ರಿ ಎಷ್ಟು ಚಂದ ಹೂವಾಗ್ಯದ. ಇದು ಗಿಡ ಒಯ್ದು ಮನೆ ಮುಂದೆ ಹಚ್ತೀನಿ ನಾನು. ಹೋದ ಸಾರಿ ಹಚ್ಚಿದ್ದು ಅದು ಅಂತ ಹೋಗ್ಬಿಡ್ತು. ಕಿತ್ತೀನಿ ಇದು. ಈ ಗಿಡದ ತುಂಬೆಲ್ಲ ಹೂವಾದಾಗ ಎಷ್ಟು ಚಂದ ಕಾಣಿಸ್ತದ್ರಿ. ಇದು ಬಳ್ಳಿ ಹಬ್ಬತದಲ್ಲ, ಎಲ್ಲಾರು ಅಂತವಲ್ಲಿ ಹಚ್ತೀನಿ ಹೊಲಕ್ಕೆ ಮನೆಗೆ ಒಯ್ದು. ಇಲ್ಲಿ ಹೊಲ್ದಾಗೇನೆ ಯಾರು ಹತ್ತೋದು ಬೇಡ ಬಿಡೋದು ಬೇಡ, ತಾನೇ ಮಳೆ ಬಂದಾಗ ಹತ್ಕೋತಾವು, ಮತ್ತು ಮಳೆ ಹೋದಾಗ ಹೋಗ್ಬಿಡ್ತಾವು. ಬೀಜ ಬಿದ್ದಿರ್ತಾವಲ್ಲ ತಾನೇ ಹತ್ಕೋತದ. ನಮ್ಮ ಎಮ್ಮೆವ್ಗ ಒಂದು ಸ್ವಲ್ಪ ಜೋಳದ ಹಿಟ್ಟು ತಂದಿನಲ್ರಿ, ಜೋಳದ ಹಿಟ್ಟು ಕಲಿಸಿ ಹಾಕ್ತೀನಿ. ಹಾಕಿ ಇನ್ನೊಂದು ಸಾರಿ ಅದಕ್ಕೆ ಮೇವು ಹಾಕ್ತೀನಿ ಬಕ್ಕುಳಷ್ಟು, ಜಾಸ್ತಿನೇ ತಂದು ಹಾಕ್ತೀನಿ ಈ ಸಾರಿ. ನೋಡ್ರಿ ಹೆಂಗೆ ಕರೀತದ, ಹಸು ಆಗ್ಯದ ಅದಕ್ಕೆ ಸುತ್ತ ಹಾಕೊಂಡು ಹಾಕೊಳಕತ್ತದ. ಹಿಡಿತೀನು ಚೆಲ್ಲ ಬೇಡ, ಥೋ ಅಷ್ಟು ಚೆಲ್ಲಾಕತ್ತಿಲ್ಲ, ತೆಳಗೆ ಚೆಲ್ತಾ ಆ ಕಡೆ. ನೀರು ಇಟ್ಟಿನಿ ಅದಕ್ಕೆ ಹಿಟ್ಟು ಹಾಕಿ ಒಂದು ಸ್ವಲ್ಪ ಕುಡ್ದದ, ಇನ್ನೂ ಸ್ವಲ್ಪ ನೀರು ತಂದು ಹಾಕಿದೆ ಒಲ್ಲತ್ ನೋಡ್ರಿ, ಚೆಲ್ಲಕ್ಕೆ ಹೊಂಟದ. ಕುಡಿಯ ನೀರು ಕುಡಿ, ನಿನ್ನ ಮೂಗು ನೆಕ್ಕೋತಿದಿ. ಶಿ ಬಿಸಿಲು ಹೊಡೆದ್ರೆ ಕುಡಿತದ ಒಳಗೊಂದೊಂದು ಸಾರಿ, ಸೀಟಿ ಹೊಡೆದ್ರೂ ಕುಡಿಯಲಾಗ್ಯದ ನೋಡ್ರಿ. ನಿಂದ್ರ ಮಾತಾಡ್ತೀನಿ, ಸುತ್ತ ಹರ್ಲಿಕತ್ತು ಗಿಡ ಎಲ್ಲ. ತರ್ಲಾಕತ್ತೀನಿ ತರ್ಲಾಕತ್ತೀನಿ ಪುರ್ಸೊತ್ ಹಿಡಿ. ಗಿಡ ಎಲ್ಲ ಸುತ್ತ ಹಾಕಿ ಸುತ್ತ ಹಾಕಿ ಸಿಕ್ಕೊಂಡ್ ಬೀಳ್ತಿದಿ ಅಲ್ಲಿ ಇಲ್ಲಿ. ತರ್ಲಾಕತ್ತೀನಿ, ತಿನ್ನು ಹೋತೀನಿ ನಾ ಏನ ಮನೆಗೆ. ನಾ ನೀರು ತಂದಿಲ್ರಿ, ನೀರಡಿಸ್ಕೆ ಆಗ್ಯದ ನೋಡಮ್ಮ. ಅಲ್ಲಿ ಬೀಗರ ಹೊಲಕ್ಕೆ ಹೋಗಿ ಮೊನ್ನೆ ಮುತ್ತೈತನ ಉಳ್ಳಾಕೇನು ಹೋಗಿದ್ನಲ್ಲ, ಅಲ್ಲೊಂದಿಷ್ಟು ನೀರು ಕುಡಿಯೋದಾದ್ರೆ ಕುಡಿತೀನಿ, ಕುಡಿದು ಹೋಗ್ತೀನಿ ಮನೆಗೆ ಹೋಗೋಣ. ಇದು ಒಂದು ಸ್ವಲ್ಪ ನೀರಾಗ ಒಗಿಬೇಕು ಬಕೆಟ್ನಾಗ, ಅಂದ್ರೆ ಚ ಒಂದು ಸ್ವಲ್ಪ ಅರಳ್ದಂಗೆ ಆಗ್ತದ ಗಿಡ, ಇಲ್ಲಾಂದ್ರೆ ಬಾಡಿ ಇರ್ತದಲ್ಲ ಹತ್ತಂಗಿಲ್ಲ. ಬಿಸಿಲರಿ ಭಾಳ ಅದ.
ಬೇಗರ ಮನೆಗೆ ಹೋಗಿ ನೀರು ಕುಡಿಬೇಕಂತ ಮಾಡಿದಿರಿ, ಹೋಗೋಣ ಅವ್ರು ಚಹಾ ಮಾಡು ಊಟ ಮಾಡೋದು ನಿಂತು ಬಿಡ್ತಾರ. ಅದಕ್ಕೆ ಬ್ಯಾಡೇ ಬೇಡ. ಆಮೇಲೆ ಇಲ್ಲಿದಿಂದ ನಡ್ಕೋತ ಹೋಗ್ಲಿಕ್ಕೆ ನನಗೆ ಮತ್ತೊಂದು ಅರ್ಧ ತಾಸು ಬೇಕಾಗ್ತದ. ಅಭಿ ಎದ್ದಿದ್ನಂದ್ರೆ ಆಯಿ ಫೋನ್ನಾಗ ರೀಚಾರ್ಜ್ನೂ ಇಲ್ಲ, ಅದಕ್ಕೆ ಹಾಗೆ ಹೊಂಟಿ. ಅಯ್ಯೋ ನಾ ಗೊತ್ತಾಗ್ಬಾರ್ದು ಅವ್ರಿಗೆ ಹೇಳಾರ್ದೆ ಹೊಂಟಿನ ಹೆಂಗೆ ನನಗೆ ಕಾಣಿಸಿ ಕರ್ಲಿಕತ್ತಾರ್ರಿ ಅವರು. ನಾ ಕಾಣಿಸ್ದೆ ಅನಿಸ್ತದ. ಈಗ ಅವ್ರ ಮನೆಗೆ ಹೋಗಿ ನೀರು ಕುಡಿದು ವಾಪಸ್ ಮನೆ ಕಡೆ ಊರಾಗ ಹೊಂಟೀನಿ ನೋಡ್ರಿ ನಾನು. ನನಗೂ ಬಾಯಿ ಸ್ವಾದಿಲ್ಲ ಯಾಕೋ, ಐದಾರು ದಿನದಿಂದ ಜ್ವರ ಚಳಿ ಎಲ್ಲ ಭಾಳ ಮೈಕೈ ನೋವು ಅದೆಲ್ಲ ಇತ್ತು. ನೋಡ್ರಿ ಶುಗರ್ ಫ್ಯಾಕ್ಟ್ರಿ ಕಾಣ್ತದ, ನಾ ಕಿಡಿಯಾಕತ್ತದು. ಝೂಮ್ ಹಾಕಿ ತೋರಿಸ್ತೀನಿ ಅಂದ್ರಿ. ಅದ್ರದ್ದು ಚಿಮಣಿ ಕಾಣಿಸ್ತದ ನೋಡ್ರಿ, ಅದು ಹೊಗೆ ಹೋಗೋದು. ಕರೆಕ್ಟ್ ಟೈಮಿಗೆ ಬಂದು ನೋಡ್ರಿ. ನಾ ಬರೋದಕ್ಕೆ ಕರೆಕ್ಟಾಗಿ ಎದ್ದು ಬಿಟ್ಟ ನಾ ಭೀ ಮಂದಿ ಮನೆ ಮುಂದೆ ಹೋಗಿ ನಿಂತಾರ್ರಿ ಆಯಿ ಮತ್ತು ಮೊಮ್ಮಗಿಬ್ರು ಕೂಡಿ. ಶಂಕು ಪುಷ್ಪದ ಗಿಡನ ಈಗ ನೀರಾ ಬಕೆಟ್ನ ಹಾಕಿಡ್ಲಕತ್ತೀನಿ ರೀ. ಈ ಬ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮಸ್ಕಾರ ರೀ, ಮತ್ತು ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಧನ್ಯವಾದಗಳು ರೀ.